ಮೊನ್ನೆ ಎದ್ದಕ್ಕಿದ್ದಂಗೆ ಒಂದು 17 ಮಂದಿ ಮೇಲೆ ಕೇಸ್ ಹಾಕಿ ಒಂದು 500 ಮೀಟರ್ ನೀವು ಈ ಬಾಂಡ್ರಿ ಒಳಗೆ ಯಾರು ಬರಬಾರ್ದು, ರೈತರು ಕಬ್ಬು ಕೊಡ್ರಿ ಪರವಾಗಿಲ್ಲ, ಆ ಪದ ಅದ್ರಾಗ ಬಳಸಿಲ್ಲ, ಆದ್ರೆ ನಾ ಹೇಳಾಕ್ತೀನಿ ಅದನ್ನ. ಕಬ್ಬು ಕೊಡ್ರಿ ನೀವು ರೈತರು, ಬಿಲ್ ಕೇಳಾಕ ಇಲ್ಲಿ ಬರಬೇಡ್ರಿ. ಇದು ನಮ್ಮ ಹಳ್ಳಿ ಭಾಷೆದಾಗ ಹೇಳ್ಬೇಕು ನಿಮ್ಗೆ, ಅಂದ್ರೆ ಗೊತ್ತಾಕತಿ. ಅಂದ್ರ ನೀವು ಕಬ್ಬು ಕೊಡ್ರಿ, ನೀವು 4 ಮಂದಿ 10 ಮಂದಿ 20 ಮಂದಿ ಕೂಡಿ ಅಲ್ಲಿ ಫ್ಯಾಕ್ಟ್ರಿಗೆ ಹೋಗುವಂಗಿಲ್ಲ. ಏ ಬಿಲ್ ಯಾಕೆ ಲೇಟ್ ಮಾಡ್ತೀರಿ ಅಂತ ಕೇಳುವಂಗಿಲ್ಲ. ಅವ್ರು ಕೊಟ್ಟ ತಗೋಬೇಕ, ಕೊಟ್ಟ ತಗೋಬೇಕು. ಈ ಕಾನೂನನ್ನ ಅವರೆಲ್ಲ ಮೊನ್ನೇನೋ ಬಹಳ ಸೀರಿಯಸ್ ಆಗಿ ಅದನ್ನ ಕಾನೂನನ್ನು ಜಾರಿ ಮಾಡಿ ಏನೋ ನೋಟಿಸ್ಗಳು ತಯಾರಿ ಮಾಡಿದ್ರು. ಅದಕ್ಕೆ ನಮ್ಮ ಮುಖಂಡರೆಲ್ಲ ಅದನ್ನ ಸೇರಿ ಮೊನ್ನೆ ಮುಧೋಳದಾಗ ನಾವು ಕೂಡಿದ್ದೀವಿ. ಕೂಡಿ ನಾವು ಒಂದೇ ಹೇಳ್ಬಿಟ್ಟಿವಿ, ಅಲ್ಲೇ ಮುಖಂಡರು ಒಂದು 10-20 ಜನ ಇದ್ದೀವಿ. ಇಲ್ಲ ನಾವು ರೈತರೆಲ್ಲ ಕೂಡಿ ಮಾತಾಡ್ ಒತ್ತಡ ಅಂದಾಗ ಅದೇ ಹೇಳಿಕೆ ಕೊಟ್ಟಿವಿ ನಾವು. ಮರುದಿವ್ಸ ನಮ್ಮ ಮುಖಂಡರು, ರೈತ ಮುಖಂಡರು ದೇಸಾರ್ ಅವರು, ನಾಗಪ್ಪಣ್ಣವರು, ಹಳ್ಳಿಯವರು ಮತ್ತ ಕೆಲವು ಜನ ಬಂದ್ರಲ್ಲ ನಮ್ಮ ಹತ್ರ. ಇಲ್ರಿ ಮಾಡೋದು ಒಂದ್ ಸ್ವಲ್ಪ ಇನ್ ಮಿಸ್ಟೇಕ್ ಆಗೈತಿ, ಅದು ಅಧಿಕಾರಿಗಳು ಯಾರೋ ಏನೋ ಮಾಡ್ಯಾರ, ಅದನ್ನ ಸರಿಪಡಿಸ್ತೀರಿ, ಅದನ್ನ ಕಾಳಜಿ ಬಿಡ್ರಿ, ಒಂದ್ ಸ್ವಲ್ಪ ಅದನ್ನ ಸರಿ ಮಾಡ್ರಿ ಅಂತ ಹೇಳಿದ್ರು ನಮಗ ಅವ್ರು. ವಿಷಯ ನಿಮಗೆಲ್ಲ ಗೊತ್ತಿರ್ಲಿ. ಅದಕ್ಕೆ ನಾವೇನ್ ಹೇಳಿದ್ವಿ, ಇದ ನಮ್ ಜೊತೆ ಮಾತಾಡಟ್ಟ ಸಮಸ್ಯೆ ಪರಿಹಾರ ಆಗುದಿಲ್ಲ ಇದು. ಅಲ್ಲೇ ಶಿರೋಳ ಕರಾಸಿನೊಳಗೆ ನಾವು ಶುಕ್ರವಾರ ದಿವಸ 2 ಗಂಟೆಗೆ ಸಭೆ ಕರಿತೀವಿ. ಆ ರೈತರೆಲ್ಲ ಸೇರ್ತಾರ, ಅವ್ರ ಮುಖಾಮುಖಿ ಒಳಗೆ ಏನ ಅದನ್ನ ಮಾತಾಡ್ಬೇಕು ಅದನ್ನ ಮಾತಾಡ್ನು. ನಾವು ಅಲ್ಲಿವರೆಗೆ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಕಳ್ಸೋದನ್ನ ರೈತರು ಬಂದ್ ಮಾಡ್ಬೇಕಂತ ಹೇಳಿಕೆ ಕೊಟ್ಟಿವಿ ನಾವು. ನಿಮ್ಗೆ ಗೊತ್ತಿರ್ಲಿ, ಅಲ್ಲಿ ಕಬ್ಬು ಹೋಗೋದನ್ನ ಬಂದ್ ಮಾಡ್ರಿ. ಯಾಕಂದ್ರ ಈಗ ಗುಲ್ಗುಂಟಿ ಸಾಹೇಬ್ರು ಅವ್ರೇನು ಹೊಸಬ್ರೇನಲ್ಲ, ನಮಗ ಕಾರ್ಖಾನೆ ಕಟ್ಟ್ಯಾರ, ಈಗಾಗಲೇ ಶಾಸಕರದಾರ. ಅವ್ರು ಬಹಳಷ್ಟು ಸರಿ ನಮ್ ಜೋಡಿ ಏನು ಮೀಟಿಂಗ್ಗಳು, ಸಭೆಗಳು, ಆಮೇಲೆ ನಮ್ಮ ಹಿರಿಯರಾಗಿರ್ತಕ್ಕಂಥ ದೇವಲ್ ದೇಸಾಯಿ ಆಗಿರ್ಬೋದು, ನಮ್ಮ ನಾಗಪ್ಪನವರಾಗಿರ್ಬೋದು, ಹಿರಿಯ ಟೀಮ್ ಎಲ್ಲ ಬಹಳ ಜೊತೆ ನಮ್ಮ ಜೊತೆ ಸಂಪರ್ಕ ಅಥವಾ ಮಾತುಕತೆ ಚರ್ಚೆಗಳಾಕಿರ್ತಾವ. ಆದ್ರೆ ಈ ರೀತಿ ಅಲ್ಲ ಅಂತೇಳಿ ಅವರು ಹಿರಿಯರೆಲ್ಲ ಹೇಳಿದ್ರು. ಆದ್ರ ಜನಪ್ರತಿನಿಧಿಗಳಾಗಿ, ಸಾರ್ವಜನಿಕರ ಚಿಂತಕರಾಗಿ, ಒಬ್ಬ ಫ್ಯಾಕ್ಟ್ರಿ ಮಾಲಕರಾಗಿ, ರೈತರ ಪರ ಚಿಂತನೆ, ರೈತರ ಪರ ಹೋರಾಟಗಳು ನೋಡಿ ಇದನ್ನೆಲ್ಲ ಪಕ್ಕ ತಿಳ್ಕೊಂಡು ಮಣ್ಣು ಇದನ್ನ ಮಾಡ್ಯಾರಂದ್ರ ಇದಕ್ಕೊಂಥರ ನಮಗೂ ಒಂಥರ ಶಾಕ್ ಆಗ್ಬಿಡ್ತದ. ಇದಕ್ ಬಹುಶಃ ನಾವೆಲ್ಲ ತೀರ್ಮಾನ ಮಾಡಿವಿ, ಗೊತ್ತಿರ್ಲಿ ನಿಮಗೆಲ್ಲ. ಇದು ಗುಳಗುಂಟಿ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಅವ್ರು ಮಾತ್ರ ಅಲ್ಲ ಇದು ತಂತ್ರ. ಇದು ಬಹುಶಃ ಎಲ್ಲಾ ಇವ್ರದೊಂದು ಒಕ್ಕೂಟ ಐತಲ್ಲೇ, ನಿಮ್ಗೆ ಗೊತ್ತಿರ್ಲಿ. ಎಲ್ಲಾ ಕಾರ್ಖಾನೆ ಮಾಲಕರು ಕೂಡ ಒಂದು ಚಸ್ಮಾ ಏನದ ಶಿಸ್ಮಾ ಅಂತೇಳಿ ಒಂದು ಒಕ್ಕೂಟ ಮಾಡ್ಕೊಂಡಾರ ಅವ್ರ. ಆ ಶಿಸ್ಮಾನ ಕೂಡಿ ಇದನ್ನ ಗದ್ದಲ ಮಾಡಿತೈತೆ. ನಮಗೆಲ್ಲ ಪಕ್ಕ ಅರ್ಥ ಆಗೈತಿ. ನಿಮ್ಗೆ ಅರ್ಥ ಈಗ ಅರ್ಥ ಆಗೈತಿಲ್ರಿಪಾ? ಹಾ, ಈ ರೀತಿ ಕೇಸ್ ಹಾಕಿ ಈ ರೀತಿ ಗಲಾಟಿ ಮಾಡಿಸೋದು, ಈ ರೀತಿ ಬಾಂಡ್ರಿ ಫಿಕ್ಸ್ ಮಾಡೋದು ಅದು ಎಟ್ಟರ ಮಟ್ಟಿಗೆ ಸರಿ, ಎಟ್ಟರ ಮಟ್ಟಿಗೆ ತಪ್ಪ ಅನ್ನೋದ್ರ ಜೊತೆಗೆ ಒಂದೇನಂದ್ರ ಆ ಫ್ಯಾಕ್ಟ್ರಿಗೆ ನಮ್ಮ ಮಣ್ಣು ಹೋದಾಗ ಈಗ ನಗಪ್ಪನವ್ರ ಮೊನ್ನೆ ಫ್ಯಾಕ್ಟ್ರಿಗೆ ಹೋದಿಲ್ಲ ನಾವು, ಅದ್ರೊಂದಿಟ್ಟು ಹೇಳಿಬಿಟ್ಟು ಎಲ್ಲ ವಿಷಯ ಗೊತ್ತಾಗಲ್ಲ ನಿಮಗೆ. ಎಲ್ಲಾ ಕಾರ್ಖಾನೆ ಮಾಲಕರನ್ನ ಕರೆದು ಮಾತಾಡ್ತಾಕ್ತಿದ್ವಿ, ಬಾಕಿ ಯಾವಾಗ ಕೊಡ್ತೀರಿ ಹಿಂಗ್ ಹೇಳ್ರಿ, ನೀವು ಇಟ್ಟ 2 ದಿನದ ಮುಗಿಸ್ತೀರಿ ಹಿಂಗ್ ಹೇಳಾಕತ್ತೀವಿ. ಮುಧೋಳದಾಗ ಸಂಗೊಳ್ಳಿ ಸರ್ಕಲ್ದಾಗ ಒಂದ್ 2-3 ಸಾವಿರ ಜನ ಸೇರಿವಿ ನಾವು. ಸೇರಿದಾಗ ಆ ಪೊಲೀಸ್ನವ್ರಿಗೆ ಹೇಳಿದ್ವಿ, ಕರ್ಸ್ರಿ ಕರ್ಸ್ರಿ. 2 ತಾಸು ಟೈಮ್ ಕಾದಿಲ್ರಿ ದನ್ನಪ್ಪಣ್ಣ, ಯಾರಿ 2 ತಾಸು ಟೈಮ್ ಕಾದಿವಿ ನಾವು. 2 ತಾಸು ರೀ. ನೀವು ಕನಿಷ್ಠ ಹಳ್ಳಿಯವ್ರು ಹೇಳ್ಬೇಕಂತಿಲ್ಲ, ಮತ್ತ ನಿಮ್ಮ ಒಬ್ಬ ಸಾಮಾನ್ಯ ಮನುಷ್ಯ ಏ ಬರ್ತಾರೆ ಈಗ ಒಂದ್ ಇತ್ತ, ನೀವು ಟೈಮ್ ಸರಿ ಒಬ್ರು ಬಂದು ಉತ್ತರ ಕೊಟ್ರೆ ಸಾಕು ನಮಗೇನ್ರಿ. ಅವ್ರ ಇವ್ರ ಯಾರು ಅಂದಿಲ್ಲ ನಾವು, ಇವ್ರ ಬರ್ಬೇಕಂತ ಅಂದಿವನಿಲ್ಲ, ಇಲ್ಲ ನಾವು ಬರಕ್ಕಾಗಲ್ಲ ಅಂತೇಳಿ ಒಂದಿಟ್ಟ ರಾಂಗ್ ಮೆಸೇಜ್ ಆಗಿಬಿಡ್ತದ. ಅಲ್ಲಿ ಕೂಡಿ ಜನ ಕೇಳ್ತದ ನಡ್ರಿ ಹೋಗೋಣ ಅಂತ ಅಂದಿವಿ. ಅನ್ಗುಡ್ದಲ್ಲಿ ಒಂದಿಟ್ಟು ಹುಡುಗರು ಆಕ್ರೋಶ್ಕಂತೂ ಹಿರಿಯ ಹಿಂದಿದ್ವಿ ನಾವು. ಹನುಮಂತ ಗೌಡ್ರು, ನಾವು, ಶೆಟ್ರು ಅಲ್ಲಿ ಹುಡುಗರು ಕಪಾಳಕ್ ಹೊಡೆದ ಹೊರಗೆ ಕರ್ಕೊಂಬಂದಂತ ಉದಾಹರಣೆ ಬಹುಶಃ ನಿಮ್ CC ಕ್ಯಾಮ್ರಾದಾಗ ನೋಡ್ರಿ, ನಗಪ್ಪನ ನೋಡ್ರಿ ಬೇಕಾರ. ಈ ರೀತಿ ಎಲ್ಲ ನಮ್ಮ ಪದ್ಧತಿ ಹೇಳಿ ನಾವಲ್ಲಿ ಅದನ್ನ ನೀವು ನೋಡ್ರಿ ಅದನ್ನ. ಅಂದ್ರೆ ಯಾರ ಮ್ಯಾಗರೆ ದೌರ್ಜನ್ಯ ಮಾಡೋದು, ಯಾರ ಮ್ಯಾಗರೆ ದಬ್ಬಾಳಿಕೆ ಮಾಡೋದು, ಯಾರ ಮೇಲೆ ವ್ಯಕ್ತಿಗತವಾದಂತ ಮಾತಾಡುವಂತ ಪದಗಳು ಈ ಮುಧೋಳ ಹೋರಾಟಗಾರರಲ್ಲಿಲ್ಲ. ಎಲ್ಲೂ ನಮ್ಮ ಕಾರ್ಖಾನೆ, ನಾವೇ ಮಾಲೀಕರು, ನಮ್ಮದೇ ಕಾರ್ಖಾನೆ ತಿಂದ ಭಾವನೆಯಿಂದ ಬಂದವ್ರು ನಾವು. ಈಗ ಒಂದು ಎಲ್ಲಾ ವಿಷಯಗಳು ಹೇಳಬೇಕಾಗತ್ತೆ ನಿಮಗ. ಮುಧೋಳ ಉತ್ತರ ಕರ್ನಾಟಕದೊಳಗ ಮುಧೋಳದಾಗ ಹೋರಾಟ ಆಕೈತಿ, ಸಂಗೊಳ್ಳಿ ಸರ್ಕಲ್ದಾಗ ಕಬ್ಬಿನ ವಿಷಯದ ಬಗ್ಗೆ ರಾಜ್ಯದ ಕಬ್ಬು ಬೆಳೆಗಾರ ವಿಷಯ ಕುರಿತು ಮಾತಾಡ್ತೀವಿ ನಾವು. ನಿರಾಣಿ ಸುಗರ್ಸ್ಕ ಅಥವಾ ಅಲ್ಲಿ ಒಂದಿಷ್ಟು ಹೆಚ್ಚು ಕಮ್ಮಿ ಹಾಕಿರ್ತಾರ, ಸಮಸ್ಯೆಗಳು ಹಾಕಿರ್ತೈತಿ. ಅವರು ಎಲ್ಲ ತಂತ್ರಗಾರಿಕೆ ಏನೇನೋ ಮಾಡ್ತಾರೆ, ಗುಂಪು ಕಟ್ತಾರ. ಆದ್ರೆ ಒಮ್ಮೆ ಗಲಾಟೆ ಏನ್ರ ಮಾಡಿ ಏನಪ್ಪ ಅಲ್ಲಿ ಯಾಕೆ ಮಾಡುದಿಲ್ಲ ಹೇಳ್ರಿ? ಮನುಷ್ಯನಲ್ಲಿ ಮಾನವೀಯ ಮೌಲ್ಯಗಳು ಹಾಳಾಗಬಾರ್ದು, ಯಾವಾಗೂ ಕೆಡಿಸಬಾರ್ದು. ಅದನ್ನ ಸಮಾಧಾನ ಹೇಳಿ ತಿದ್ದೆ ಬುದ್ಧಿ ಹೇಳುವಂತ ಶಕ್ತಿ ಈ ಹೋರಾಟಗಾರರಿಗೆ ಇರಬೇಕು, ಅದು ಇರ್ತದೆ. ಆ ದೃಷ್ಟಿಯಿಂದ ಏನ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಗುಳುಗುಂಟೆಯವರು ಮೊನ್ನೆ ಇದನ್ನ ಹೈವೇ ಒಳಗೆ ನಾವು ಏನು ಮಾತಾಡಿ ಹೋದ್ರು, ಅವ್ರು ಆ ದಿವಸನ ನಮಗ್ ಮೊಬೈಲ್ ಬಂದದ್ದು. ಆ ದಿವಸನ ಇಲ್ಲ ವಾಪಸ್ ಐತಿ ನಾವು ತಗೊಂಡಿವಿ, ಕೇಸ್ ಕೈ ಬಿಟ್ಟಿವಿ, ವಾಪಸ್ ತಗೊಂಡಿವಿ, ನಾವ್ ಇಂಥದೆಲ್ಲ ಮಾಡಿ ಅಂತೇಳಿ ಮೊಬೈಲ್ ಬಿಡ್ತಾರ. ಅದು ಸಾಂಕೇತಿಕ ಸರಿ ಇರ್ಬೋದು, ಆದ್ರೆ ನೀವು ಮಾಡುವಂತ ಕೆಲಸ ಮಾತ್ರ ಸಾಮಾನ್ಯ ಕೆಲಸ ಅಲ್ಲ ಇದು. ರೈತರು ನಿಮ್ಗೆ ಹೆಂಗ ಅನ್ಸೈತ್ರಿಪ್ಪ? ಆ ಕಬ್ಬರೇ ಬೇಕು, ಕಬ್ಬರೇ ಬೇಕು, ರೈತರು ಬೇಕು. 2000, 5000, 10,000, 20,000, 30,000 ಟನ್ ಕಬ್ಬು ಕರ್ಸಂಗ ಆಗ್ಬೇಕು. ಆ ರೈತರು ಮತ್ತೆ ದೂರ ಇರ್ಬೇಕು, ಕಬ್ಬು ಕಳಿಸ್ಬೇಕ. ಇನ್ನೊಂದ್ ನಿಮಗೆ ಹೇಳ್ತಾನ ನಿಂದ್ರಿ, ಬಿಲ್ಲ ಕೊಡುದಿಲ್ಲ ಅಂದವ್ರ ಇವ್ರ. ಮುಖ್ಯಮಂತ್ರಿ ಜೊತೆ ಮಾತುಕತೆ ಅದ ಎದ್ದು ಬಂದಾವ್ರ ಇವ್ರ. ಬಿಲ್ ಕೊಡಬಾರ್ದ ಅಂದಾವ್ರ ಇವ್ರ. ಕೋರ್ಟ್ ಮೆಟ್ಲ ಹತ್ತಿದವ್ರ ಇವ್ರ. ಕೋರ್ಟ್ನ್ಯಾಗ ಅಲ್ಲಿ ಚೀಮಾರಿ ಹಾಕಿಸ್ಕೊಂಡ ಹೊಳ್ಳಿ ಬಂದಾರ. ಮತ್ತ ಏನ್ ಹೇಳ್ತಾರ, ಒಂದ್ ನಾಲ್ಕ ಎರಡ ದಿವಸ ನಾಲ್ಕ ದಿವಸ ಸಟ್ಟ ಆಗೈತಿ, ಒಂದದಿಂದ 25 ಲಕ್ಷ ಟನ್ ಕಬ್ಬು ಖರ್ಚು ಮಾಡ್ತೀನಿ, ಸಡ್ ಹೊಡಿತಾರ ಈಗ ಮತ್ತ. ಏನ್ರಿ ತಿಳ್ಕೋರಿ ಮಾರ, ಇದನ್ನ ಬಿಲ್ ಕೊಡ್ದ್ರು ಅಂದಾರ ಇವ್ರ. ಕೋರ್ಟಿಗೆ ಮರ್ಯಾದೆ ಕೊಡ್ಲಿಲ್ಲ, ಸರ್ಕಾರಕ್ಕೆ ಮರ್ಯಾದೆ ಕೊಡ್ಲಿಲ್ಲ, ರೈತರಿಗೆ ಮರ್ಯಾದೆ ಇಲ್ಲ. ಮತ್ 25 ಲಕ್ಷ ಟನ್ ಒಂದ ದಿನದಾಗ 25,000 ಟನ್ ಕಬ್ಬು ಖರ್ಚು ಮಾಡಿದ್ವಿ ನಾವು ಅಂತೇಳಿ ಮತ್ತ ಬಾರಿ ಬಾರಿ ಹೇಳ್ಕೊತಾರ ಇವ್ರ. ಏನಾರ ಇದಕ್ಕ ಮಾನ ಮರ್ಯಾದೆ ಏನ್ರಿ ಐತೇನ್ರಿ? ಆ ಏ ರೈತರ ಹಿಂಗ್ ಕೇಳಿರ ಆಯ್ತಪ್ಪ, ನಾವು 14 ದಿನ ಬಿಲ್ ಕೊಟ್ಟ ಬಿಡ್ತೀವಿ, ತಗೊಂಡ್ ಬಿಡ್ರಿಪ್ಪ ಅಂತ ಅನ್ರಿ. ಬೇಕಾರ ನಿಮ್ಗೆ ಅಭಿನಂದನೆ ಹೇಳ್ತೀವಿ ನಾವು. ಏನ್ರಿ ಮಾಲಕರ ಗುಳಗುಂಟಿ ಅವ್ರ ಕೇಳ್ರಿ ಇಲ್ಲಿ. ಈಗ ಒಂದ್ ನಿಮ್ಗೆ ಹೇಳ್ತೀವಿ ಕೇಳ್ರಿ. ಏ ನಿಂದ್ರಿ, ನೀವು ಸುಮೇರಿ ಮಾತಾಡ್ಲಿ ಅಂದ್ರಿ. ಈಗ ಮಾಲಕರ ಇಸ್ವಿ ಯಾವ್ದು ನೀವ ಹೇಳ್ರಿ. ಅಲ್ಲೇ ಬಂದಿದ್ವಿ ಫ್ಯಾಕ್ಟ್ರಿಗೆ ನಾವು, ಚಾಲು ಆಗಿತ್ತು ನಿಮ್ದು ಸಣ್ಣ ಮಾಲಕ್ ಭೇಟಿಯಾಗಿದ್ದಲ್ಲಿ. ನಾವ್ ಹೇಳಬೇಕಾಕೈತಿ ಅದನ್ನ, ನಾವ್ ಯಾರ್ದು ಇಟ್ಕೊಳ್ಳಂಗಿಲ್ಲ. ಶ್ಯಾಮನೂರ್ ಅವರು ಮಾಡ್ಯಾರ, ಅವರು ಅಭಿನಂದನೆ ಹೇಳತ್ತೀವಿ ನಾವು. ನಿಧಾನ ಮಾಡ್ಯಾರ ಅವರು ಹೇಳತ್ತೀವಿ, ನೀವು ಮಾಡಿ ನಿಮ್ದು ಹೇಳತ್ತೀವಿ. ತಪ್ಪು ಮಾಡ್ರೆ ಹಾದಿ ತರತ್ತೀವಿ. ಏನ್ರಿಪ್ಪ ಇದಕ್ಕ? ಅಲ್ಲೇ ಬಂದಿವಿ ಫ್ಯಾಕ್ಟ್ರಿಗೆ, ಒಂದ್ ನಾಲ್ಕಾರು ಮಂದಿ ಇದ್ದೀವಿ. ಏನ್ರಿ ಮಾಲಕರ? ಮಾಲಕ್ ಮಾಡಿದ್ದನ್ನ ಹೇಳ್ಬೇಕು. ಸಣ್ಣ ಮಾಲಕ್ಕಿದ್ದ ಒಂದ್ 8-10 ಮಂದಿ ಹೋದಿವು. ಏನ್ರಿಪ್ಪ ಮತ್ತೆ ಹೆಂಗ ಮನುಷ್ಯ ನೀನು, ಹೊಸ ಯುವಕರು ಇದ್ರಿ, ದೊಡ್ಡ ಮಾಲಕರನ್ನ ನಾವು ಮಾತಾಡ್ಸಂಗಿಲ್ಲ, ಎಲ್ಲ ನಿಮ್ಮ್ಯಾಗ ಐತಿ, 14 ದಿವ್ಸಕ್ಕೊಮ್ಮೆ ಬಿಲ್ ಕೊಡುವಂತದ್ ಮಾಡ್ರಿ ಅಂತಂದಿವಿ ನಾವು. ಏ ನೋಡ್ ನೋಡ್ರಿ ಒಟ್ಟು ಏನ್ ಪ್ರಯತ್ನ ಮಾಡಿ ನೋಡ್ರಿ ಪಪ್ಪ ಹೇಳ್ತೀವಿ ನಾವು ಅಂತಂದ್ರ ಅವ್ರು. 14 ದಿವ್ಸಕ್ಕೂ ಬಿಲ್ ಕೊಟ್ರಲ್ರಿ ಹಳ್ಳಿ ಅವ್ರ? 14 ದಿವ್ಸಕ್ಕೂ ಬಿಲ್ ಕೊಟ್ರಲ್ಲ. ನಾವ್ ಸಭೆದಾಗ ಹೇಳಿವ್ರಿ, ರೈತರ ಸಭೆದಾಗ ಹೇಳಿದ್ವಿ ನಾವ, ರೈತರ ಸಭೆದಾಗ ಹೇಳಿದ್ವಿ ಅದನ್ನ. ಆ DC ಆಫೀಸ್ದಾಗ ಹೇಳಿದ್ವಿ ನಾವ. ಈಗ ಹೇಳಿಲ್ಲಪ್ಪ, ಚಲೋ ಕೊಟ್ಟವ್ರ ನಾವ್ ಹೊಗಳತ್ತೀವಿ, ಹೊಗಳಬೇಕಲ್ಲ, ಹೌದಲ್ರಿ? ಅದನ್ನ ಮಾಡ್ರಿ. ಹೋದ ವರ್ಷ 3,000ದಾಗ 2 ಕಂತು ಕೊಟ್ರಿ, ಇದನ್ನು ಹೊಗಳಿದೀವಿ.
ನಾವು ಹಗಳ ಬಿಡುದಿಲ್ಲ ನಿಮ್ಮನ್ನ. ಯಾಕಂದ್ರೆ ಕಬ್ಬು ಕೊಟ್ಟದ್ವಿ ನಾವು ಕೇಳವ್ರೆ. ಸರ್ಕಾರ ನಮ್ಮನ್ನ ಕನ್ಫ್ಯೂಸ್ ಮಾಡೈತಿ. ಸರ್ಕಾರ ನಮ್ಮನ್ನ ನಿಂದ್ರಿ ಸಡಕತೈತಿ. ನಾವು ಕನ್ಫ್ಯೂಸ್ ಆಗುದಿಲ್ಲ. ಮುಧೋಳ ಹೋರಾಟದಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ವಿ ನಾವು. ಸರ್ಕಾರ ಕನ್ಫ್ಯೂಸ್ ಆಗ್ಬೋದು, ಕಾರ್ಖಾನೆ ಅವರು ಯಾರನ್ನೋ ಕನ್ಫ್ಯೂಸ್ ಮಾಡ್ಬೋದು, ಈ ಹೋರಾಟಗಾರ ಕನ್ಫ್ಯೂಸ್ ಆಗಕ್ ಸಾಧ್ಯ ಇಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಿದೀವಿ. ಅದಕ್ಕೆ ಮಾಲಕ್ರೆ, ಈಗ ನಮಗೇನ್ ಅನ್ಸತ್ತಿ, ನೀವು ಗುಲ್ಗುಂಟೆ ಅವರ ಪುತ್ರ ಬಂದಾರ ಸರಿ, ಅವರ ಬಂದ್ರ ಪಾಡಕತೈತ ನನ್ನ ವೈಯಕ್ತಿಕ ವಿಚಾರ, ಹೌದಲ್ರಿ? ಅದೆಲ್ಲ ನಿಭಾಯಿಸೋ ಶಕ್ತಿ ಎಲ್ಲ ಯುವಕರ ಶಕ್ತಿ ಇರ್ತೈತಿ, ಇವ್ರಿಗೆ ಇರ್ತೈತಿ ಅದ. ಆದ್ರ ಅವರ ಬಂದ್ರ ಪಾಡಾಕತೈತಿ ನಮ್ಮ ಅಭಿಪ್ರಾಯ. ನಿಮ್ಗೇನಪ್ಪ? ಯಾಕಂದ್ರ ಇವ್ರು ಅಣ್ಣ ನನಗೆ ಹೆಸರು ಗೊತ್ತಿಲ್ಲ, ಆದ್ರ ಪರವಾಗಿಲ್ಲ, ನಿಮ್ ನೋಡಿಲ್ಲ ನಾವು ಜಾಸ್ತಿ, ಅವ್ರನ್ನ ಇನ್ನೊಬ್ರು ನೋಡಿ ಮಾತಾಡಿದೀವಿ. ಪಕ್ಷ ಸರ್ ಅವ್ರನ್ನ. ಅದಕ್ಕ ಅವ್ರನ್ನ ದೊಡ್ಡ ಮಾಲಕರು ಇಲ್ಲಿ ಬಂದ್ರ ಹನುಮಂತ ಇಲ್ಲ ಅದಕ್ಕ ಒಳ್ಳೇದಾಕತಿ. ಅದಕ್ಕ ಇನ್ನ ವಿಚಾರ ಚರ್ಚೆ ಅದಾವು. ಅದಕ್ಕ ನಿಮಗೆ ಹೇಳುದು ಇಷ್ಟೇ, ನೀವು ರೈತರ ಮ್ಯಾಗ ಏನಾರೇ ಕೇಸು ಕಬ್ಬ ಅದ ಆಚೆ ಕಡೆ ತರ ಕಬ್ಬು ತಡುದು, ಈಚೆ ಕಡೆ ಕಬ್ಬು ಹಿಡುದು, ಮತ್ ನಿಮ್ಮ ಇನ್ನು ಈ ಬೇರೆ ವಿಷಯ ಮಾತಾಡೋದಕ್ಕೆ ಇಲ್ಲಿ ತನಕ ಇದಾತ. ಇನ್ನು ಕಬ್ಬಿನ ವಿಷಯದ ಬಗ್ಗೆ ಕೆಲವೊಂದಿಷ್ಟು ಮಾತಾಡೋದಕ್ಕಿನ್ನ ಅದ. ಅದಕ್ಕಾಗಿ ಈಗ ಇಷ್ಟ ಆತಲ್ರಿ ಇದು. ಇನ್ನು ಕಬ್ಬಿನ ಬಗ್ಗೆ ದೊಡ್ಡ ಮಾಲಕರ ಕರೆಸ್ರಿ, ಮಾಲಕರ ಫೋನ್ ಹಚ್ರಿ ಅಟ್ಟ. ಈಗ ಒಂದ್ ಹಿರಿಯರ್ನ ಅವರ ಬರ್ಬೇಕು, ಅವರ ಬಂದ್ರ ಸರಿ ಆಕತಿ. ನಮಗ ಬೇಕಾದ್ರ ಈಗಿಂದ ಪರಿಚಯತ್ರ ಆಗ್ತಾರ. ಇನ್ನು ಹೊಸ ಹೊಸ ರೂಟ್ಸ್ಗಳು ಇನ್ ಮೇಲೆ ಮಾತಾಡ್ನು. ಅವ್ರು ನಾವ್ ಈಗೇನ್ ಕೆಲಸ ಮಾಡ್ಯಾರಲ್ಲ ಆ ರೀತಿ ಕೆಲಸ ಮಾಡ್ಕೊಂತ ಹೋದ್ರೆ ಅಂದ್ರ ನಾವು ನೀವು ಒಳ್ಳೇದತ್ತ ನಾವ್ ಹೇಳತ್ತೀವಿ, ಅದ್ರಾಗ ಪ್ರಶ್ನೆ ಇಲ್ಲ. ಈಗ ನಮ್ಮ ಹಿರಿಯರಾಗಿರ್ತಕ್ಕಂಥ ದೇವಲ್ ದೇಸಾರ ಸರ್ ವಿಷಯ ಬಗ್ಗೆ ಮಾತಾಡ್ತಾರೆ.